ನಮಸ್ಕಾರ ವೀಕ್ಷಕರೇ, ಬಿಹಾರ ಎಲೆಕ್ಷನ್ ಸಮೀಪದಲ್ಲೇ ಸಿಎಂ ನಿತೀಶ್ ಕುಮಾರ್ ಕಡೆಯಿಂದ ದೊಡ್ಡದೊಂದು ಸಿಗ್ನಲ್ ಬರ್ತಾ ಇದೆ. ಅನಿರೀಕ್ಷಿತ ಅನ್ನೋ ಹಾಗೆ ನಿತೀಶ್ ಕುಮಾರ್ ಅಬ್ಬರಿಸಿದ್ದು ಇದು ಹಲವು ರಾಜಕೀಯ ಪಕ್ಷಗಳಿಗೆ ದೊಡ್ಡ ಸಿಗ್ನಲ್ ಕೊಟ್ಟಂತಾಗಿದೆ. ನಿತೀಶ್ ಕುಮಾರ್ ಈಗ ತೆಗೆದುಕೊಳ್ತಾ ಇರೋ ನಿಲುವಿನಿಂದ ಎನ್ ಡಿ ಎ ಮೈತ್ರಿಕೂಟದ ಮುಂದಿನ ನಿರ್ಧಾರಗಳಿಗೂ ಎಫೆಕ್ಟ್ ಆಗ್ತಾ ಇದೆ. ಹೀಗೆ ಮುಂದುವರೆದ್ರೆ ಮುಂದಾಗೋದನ್ನ ಯಾರೂ ತಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಹಾಗೆ ಚರ್ಚೆಗಳು ಕೂಡ ನಡೀತಾ ಇದೆ. ಮತ್ತೊಂದೆಡೆ ಸದನದಲ್ಲಿ ಲಾಲು ಪುತ್ರ ತೇಜಸ್ವಿ ಮರ್ಯಾದೆ ಹರಾಜಾಗಿದೆ. ಇತ್ತ ತೆಲಂಗಾಣದಲ್ಲಿ ಹೋಳಿ ಹಬ್ಬದ ಪ್ರಯುಕ್ತ ರೇವಂತ್ ರೆಡ್ಡಿ ಸರ್ಕಾರ ತೆಗೆದುಕೊಂಡಿರೋ ನಿಲುವಿಗೆ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು, ಹೈದರಾಬಾದ್ನಲ್ಲಿ ಸದ್ಯದಲ್ಲೇ ಶರಿಯಾ ಬಂದ್ರೂ ಅಚ್ಚರಿ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇವೆ. ಅಲ್ಲೇ ಪಕ್ಕದ ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿಯ ಐಷಾರಾಮಿ ಬಂಗಲೆ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಐನೂರು ಕೋಟಿ ಬಂಗಲೆ ಕೇಜ್ರಿವಾಲ್ ಶೀಶ್ ಮಹಲ್ಗಿಂತ ದೊಡ್ಡದಾಗಿದ್ದು ಅದರ ವಿಡಿಯೋಗಳು ವೈರಲ್ ಆಗ್ತಾ ಇವೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಹಾರ ಅನ್ನೋ ಹೆಸರು ಕೇಳಿದಾಗ ನಿತೀಶ್ ಕುಮಾರ್ ನೆನಪಾಗೋದು ಕಾಮನ್. ಸಿಎಂ ಸೀಟ್ನಲ್ಲಿ ಗಟ್ಟಿಯಾಗಿ ಕೂತಿರೋ ನಿತೀಶ್ ಪದೇ ಪದೇ ಸುದ್ದಿ ಆಗೋದು ಎಲ್ಲಿ ಇನ್ನೊಂದು ಗುಂಪಿಗೆ ಜಂಪ್ ಮಾಡ್ತಾರೇನೋ ಅನ್ನೋ ಕಾರಣಕ್ಕೆ. ಎನ್ ಡಿ ಒಕ್ಕೂಟ ರಚನೆ ಆದಾಗ ನಿತೀಶ್ ಲಾಲುಗೆ ಹಾಯ್ ಹೇಳಿ ಸ್ವಲ್ಪ ತಿಂಗಳು ಅಲ್ಲೇ ಇದ್ದು ಆಮೇಲೆ ವಾಪಸ್ ಬಂದಿದ್ದು ಗೊತ್ತೇ ಇದೆ. ಯಾವುದೇ ಒಬ್ಬ ರಾಜಕಾರಣಿ ತಮಗೆ ಅಧಿಕಾರ ಸಿಗ್ತಾ ಇಲ್ಲ ಅನ್ನೋವಾಗ ಜಂಪ್ ಮಾಡೋದು ಕಾಮನ್. ಆದರೆ ಸಿಎಂ ಸ್ಥಾನ ಕೊಟ್ಟು ಕೂರಿಸಿದ್ರು ಜಂಪ್ ಆಗಿದ್ದ ನಿತೀಶ್ ಕುಮಾರ್ ಕೆಲ ತಿಂಗಳುಗಳು ಕಳೆಯೋದ್ರಲ್ಲಿ ಹೋದ ಸ್ಪೀಡ್ನಲ್ಲೇ ವಾಪಸ್ ಬಂದ್ರು. ಅಂದಿನಿಂದ ಪಲ್ಟುರಾಮ್ ಅಂತ ಅಡ್ಡ ಹೆಸರು ಪಡೆದಿರೋ ನಿತೀಶ್ ಕುಮಾರ್ ಮೇಲೆ ಈಗ್ಲೂ ಒಂದು ಅನುಮಾನದ ಕಣ್ಣಿದೆ. ಆದ್ರೆ ಈಗ ನಿತೀಶ್ ಎಲ್ಲದಕ್ಕೂ ಇನ್ನೊಂದು ಸಲ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೆಷನ್ನಲ್ಲಿ ಗುಡುಗಿರೋ ನಿತೀಶ್ ಕುಮಾರ್, ಆಚೆಗೆ ಹೋಗಿದ್ದ ನಾನು ಈಚೆಗೆ ಬಂದಾಗಿದೆ, ಇನ್ಯಾವತ್ತೂ ನಾನು ಟೀಮನ್ನ ಬದಲಿಸೋದಿಲ್ಲ, ಎನ್ ಡಿ ಎ ಜೊತೆಗೆ ಗಟ್ಟಿಯಾಗಿ ಇರ್ತೀನಿ ಅಂತ ಹೇಳಿದ್ದೀನಿ, ಇದ್ದೇ ಇರ್ತೀನಿ ಅಂತ ಗುಡುಗಿದ್ದಾರೆ. ಬಹಳ ಆಕ್ರೋಶ ಏರು ಧ್ವನಿಯಲ್ಲಿ ನಿತೀಶ್ ಕುಮಾರ್ ಈ ಮಾತನ್ನ ಹೇಳಿದ್ದು ಬಹುಶಃ ಇನ್ಯಾವತ್ತೂ ಅವರು ಪಾರ್ಟಿ ಬದಲಿಸೋ ನಿರ್ಧಾರವನ್ನ ತೆಗೆದುಕೊಳ್ಳೋದಿಲ್ವೇನೋ ಅನ್ನೋದು ಬಹುತೇಕ ಪಕ್ಕಾ ಆಗಿದೆ. ಕಳೆದ ಆರು ತಿಂಗಳ ಟೈಮ್ನಲ್ಲಿ ನಡೆದ ಬೆಳವಣಿಗೆಗಳನ್ನ ನೋಡಿದ್ರೆ ನಿತೀಶ್ ಮತ್ತೆ ಇಂಡಿ ಒಕ್ಕೂಟಕ್ಕೆ ಹೋಗ್ಬೋದು ಅನ್ನೋ ಅನುಮಾನಗಳು ಸಾಕಷ್ಟು ಸಲ ಬಂದಿತ್ತು. ಆದ್ರೆ ಈಗ ಕೊಟ್ಟಿರೋ ಕ್ಲಾರಿಟಿಯಿಂದ ಸುಳ್ಳು ಸುದ್ದಿ ಹರಡಿಸೋ ವಿಪಕ್ಷ ನಾಯಕರಿಗೆ ಸರಿಯಾದ ಹೊಡೆತ ಕೊಟ್ಟಂತಾಗಿದೆ. ಸದ್ಯಕ್ಕಂತೂ ಈ ರೀತಿಯ ಅನುಮಾನಗಳು ಬರಲೇಬಾರದು ಅನ್ನೋ ನಿಟ್ಟಿನಲ್ಲಿ ನಿತೀಶ್ ಸ್ವಲ್ಪ ಖಾರವಾಗಿಯೇ ಕ್ಲಾರಿಟಿ ಕೊಟ್ಟಿದ್ದಾರೆ ಅನ್ನೋ ಚರ್ಚೆಗಳಾಗ್ತಾ ಇದೆ. ಅಂದಹಾಗೆ ಅನುಮಾನ ಬರೋದು, ನಿತೀಶ್ ಕುಮಾರ್ ಇಲ್ಲ ಇಲ್ಲ ಅಂತ ಹೇಳೋದು ಎಲ್ಲವೂ ಕೂಡ ಹಲವು ತಿಂಗಳುಗಳಿಂದ ನಡೆದುಕೊಂಡೇ ಬಂದಿದೆ. ಅದರಲ್ಲೇನು ಹೊಸತನ ಇಲ್ಲ ಅಂತ ಅಂದುಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಈ ಹೊತ್ತಲ್ಲಿ ನಿತೀಶ್ ಕುಮಾರ್ ಈ ರೇಂಜ್ನಲ್ಲಿ ಕ್ಲಾರಿಟಿ ಕೊಡೋ ಅವಶ್ಯಕತೆ ಬಹಳನೇ ಇತ್ತು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಬಳಿಕ ನಿತೀಶ್ ಜೊತೆ ಮೈತ್ರಿ ಮಾಡಿಕೊಂಡು ಎನ್ ಡಿ ಎ ಸರ್ಕಾರ ರಚನೆ ಆದ ಬಳಿಕ ನನಗೆ ಎಲ್ಲ ಓಕೆ, ಆದ್ರೆ ಬಿಜೆಪಿಯ ವಕ್ಫ್ ಹಾಗೆ ಕೆಲವು ನಿಲುವುಗಳ ಬಗ್ಗೆ ಸ್ವಲ್ಪ ಆಕ್ಷೇಪ ಇದೆ ಅನ್ನೋದನ್ನ ಇದೇ ನಿತೀಶ್ ಹೇಳಿದ್ರು. ಆದ್ರೆ ಅದಾದ ಕೆಲವು ತಿಂಗಳುಗಳ ಬಳಿಕ ನೀವು ಏನೇ ಮಾಡಿದ್ರೂ ನನ್ನ ಆಕ್ಷೇಪ ಇಲ್ಲ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಜೊತೆಗೆ ಇದ್ದೇ ಇರ್ತೀನಿ ಅಂತಲೂ ಹೇಳಿದ್ರು. ಅದಾದ ನಂತರದಲ್ಲಿ ಬಂದ ಎಲ್ಲಾ ರೂಮರ್ಗಳನ್ನ ತಳ್ಳಿ ನಾನು ಎನ್ ಡಿ ಎ ಜೊತೆಯಲ್ಲೇ ಗಟ್ಟಿಯಾಗಿ ನಿಂತೇ ನಿಲ್ತೀನಿ ಅಂತ ನಿತೀಶ್ ಹೇಳಿರೋದ್ರಿಂದ ಬಿಜೆಪಿ ಲಿಸ್ಟ್ನಲ್ಲಿರೋ ಎಲ್ಲಾ ಬಿಲ್ಗಳು ಪಾಸ್ ಆಗುವಾಗ ನಿತೀಶ್ ಬೆಂಬಲ ಇದ್ದೇ ಇರುತ್ತೆ ಅನ್ನೋದು ಮತ್ತೆ ಸಾಬೀತಾದಂತಾಗಿದೆ. ಅಂದಹಾಗೆ ನಿತೀಶ್ ಯಾಕೆ ಇಷ್ಟು ಗಟ್ಟಿಯಾದ ನಿಲುವನ್ನ ತೆಗೆದುಕೊಳ್ತಾ ಇದ್ದಾರೆ ಅಂತ ಹುಡುಕ್ತಾ ಹೋದ್ರೂ ಸಾಕಷ್ಟು ಅಂಶಗಳು ಸಿಗುತ್ತವೆ. ಮೊದಲನೇದಾಗಿ ಬಿಹಾರದಲ್ಲಿ ಬಿಜೆಪಿ ಮನಸ್ಸು ಮಾಡಿದ್ರೆ ನಿತೀಶ್ರನ್ನ ಬಿಟ್ಟು ಮುನ್ನುಗ್ಬೋದು. ಆದ್ರೆ ಹಾಗೆ ಮಾಡದೆ ಅವರನ್ನೇ ಸಿಎಂ ಫೇಸ್ ಆಗಿ ಮುಂದಿಟ್ಕೊಂಡು ಹೋಗ್ತಾ ಇದೆ. ಅಲ್ಲದೆ ಬಿಹಾರ ಅಭಿವೃದ್ಧಿಗೆ ಯಥೇಚ್ಛವಾಗಿ ಹಣವನ್ನ ಸುರಿತಾ ಇದೆ. ನಿತೀಶ್ಗೆ ಫ್ರೀ ಹ್ಯಾಂಡ್ ಕೊಡಲಾಗಿದ್ದು ಬಿಹಾರವನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಯ ಡಿಸಿಷನ್ಗಳನ್ನ ಅವರಿಗೆ ಬಿಟ್ಟಾಗಿದೆ. ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಮೇಲೂ ದೇಶದಲ್ಲಿ ಯಾರಿಗೂ ನಂಬಿಕೆ ಇಲ್ಲದ ಇಂಡಿ ಒಕ್ಕೂಟವನ್ನ ಸೇರ್ಕೊಂಡ್ರೆ ಅದರಿಂದ ನಷ್ಟ ಯಾರಿಗೆ? ಲಾಲು ಪಿಎಂ ಸೀಟ್ ಬಿಟ್ಕೊಡ್ತೀವಿ ಅಂತ ಆಸೆ ತೋರಿಸ್ಬೋದು, ಆದ್ರೆ ಪಿಎಂ ಆಗಬೇಕು ಅಂದ್ರೆ ಮೊದಲು ಒಕ್ಕೂಟ ಗೆಲ್ಲಬೇಕಲ್ವಾ? ಇಷ್ಟೆಲ್ಲ ಆದ್ಮೇಲೆ ಅಲ್ಲಿಂದ ಇಲ್ಲಿಗೆ ಜಂಪ್ ಹೊಡೆದ್ರೆ ಜನಗಳಾದ್ರೂ ಏನಂದ್ಕೊಳ್ತಾರೆ? ಇಂಥ ವಿಷಯದಲ್ಲಿ ಪದೇ ಪದೇ ತಪ್ಪು ಮಾಡಿದ್ರೆ ಟಾರ್ಗೆಟ್ ಆಗೋದರ ಜೊತೆಗೆ ರಾಜಕೀಯ ಭವಿಷ್ಯವೇ ಹಾಳಾಗಿ ಹೋಗುತ್ತೆ. ಇದೇ ಕಾರಣಕ್ಕೆ ಎನ್ ಡಿ ಎಯಲ್ಲಿ ಉಳಿದುಕೊಳ್ತಾರೆ ಅನ್ನೋ ನಿರೀಕ್ಷೆ ಎಲ್ಲರಲ್ಲೂ ಗಟ್ಟಿಯಾಗಿದೆ. ಇನ್ನೊಂದೆಡೆ ಅದೇ ಸೆಷನ್ನಲ್ಲಿ ಬಿಜೆಪಿ ಶಾಸಕ ಸಾಮ್ರಾಟ್ ಚೌಧರಿ ಆರ್ಜೆಡಿಯ ತೇಜಸ್ವಿ ಯಾದವ್ ಮರ್ಯಾದೆಯನ್ನ ಕಳೆದಿದ್ದಾರೆ. ತೇಜಸ್ವಿ ಯಾದವ್ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲೂ ಇದ್ರು ಅನ್ನೋದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಆದರೆ ಅಲ್ಲಿ ತೇಜಸ್ವಿ ಸಾಧನೆ ಏನು ಅನ್ನೋದನ್ನ ಸಾಮ್ರಾಟ್ ಚೌಧರಿ ರಿವೀಲ್ ಮಾಡಿದ್ದಾರೆ. ತೇಜಸ್ವಿ ತಮ್ಮ ಇಡೀ ಕ್ರಿಕೆಟ್ ಕೆರಿಯರ್ನಲ್ಲಿ ಹೊಡೆದಿದ್ದು ಕೇವಲ ಮೂವತ್ತೇಳು ರನ್. ಒಂದ್ ಕಡೆ ಸರಿಯಾಗಿ ಓದ್ಲೂ ಇಲ್ಲ, ಇನ್ನೊಂದ್ ಕಡೆ ಕ್ರಿಕೆಟ್ನಲ್ಲೂ ಏನು ಕಿತ್ತು ದಬ್ಬಾಕ್ಲಿಲ್ಲ. ಕ್ರಿಕೆಟ್ ಗ್ರೌಂಡ್ನಲ್ಲಿ ತೇಜಸ್ವಿ ಆಡಿದ್ದಕ್ಕಿಂತ ಹೆಚ್ಚಾಗಿ ನೀರು ಸಪ್ಲೈ ಮಾಡಿದ್ದೇ ಜಾಸ್ತಿ. ಓದೋ ಟೈಮ್ನಲ್ಲಿ ಓದ್ಲೂ ಇಲ್ಲ, ಆಡೋ ಟೈಮ್ನಲ್ಲಿ ಆಡ್ಲೂ ಇಲ್ಲ. ಈಗ ನಾಯಕ ಆಗ್ಬೇಕು ಅಂತಿದ್ದಾರೆ. ಇಂಥವರನ್ನ ಜನರು ಹೇಗೆ ನಂಬೋದು ಅಂತ ಕಾಲೆಳೆದಿದ್ದಾರೆ. ಎಲೆಕ್ಷನ್ಗಾಗಿ ಮಿತಿ ಮೀರಿ ಓಲೈಕೆ ಮಾಡ್ತಾ ಇರೋ ತೇಜಸ್ವಿಗೆ ಮೇಲಿಂದ ಮೇಲೆ ರಾಜಕೀಯ ಹೊಡೆತಗಳು ಬೀಳ್ತಾನೇ ಇವೆ. ಇನ್ನು ಇತ್ತ ಕಾಂಗ್ರೆಸ್ ಆಡಳಿತ ಇರೋ ತೆಲಂಗಾಣದಲ್ಲಿ ಹೊಸ ವಿವಾದ ಶುರುವಾಗಿದೆ. ಪ್ರತಿ ಸಲವೂ ಹಿಂದೂ ಹಬ್ಬಗಳು ಬಂದಾಗ ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು ಅಲರ್ಟ್ ಆಗೋದು, ಸಾಮಾಜಿಕ ಕಳಕಳಿ ಉಕ್ಕಿ ಬರೋದು, ಬುದ್ಧಿವಾದ ಹೇಳೋದು, ಇದೆಲ್ಲ ಡ್ರಾಮಾಗಳನ್ನ ಭಾರತೀಯರು ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ರೇವಂತ್ ರೆಡ್ಡಿ ಹೋಳಿ ಹಬ್ಬದ ಸಂದರ್ಭದಲ್ಲಿ ಸರ್ಕಾರದ ಕಡೆಯಿಂದ ಕೊಟ್ಟಿರೋ ನೋಟಿಸ್ನಲ್ಲಿ ಇರೋ ಕೆಲ ಅಂಶಗಳು ಓಲೈಕೆ ಪರಮಾವಧಿಯನ್ನ ಜನರಿಗೆ ಕಣ್ಣಿಗೆ ಕಾಣುವಂತೆ ಮಾಡ್ತಾ ಇದೆ. ಹೋಳಿ ನೆಪದಲ್ಲಿ ಯಾರು ಅಪರಿಚಿತರ ಮೇಲೆ ಬಣ್ಣ ಹಾಗೂ ಬಣ್ಣದ ನೀರನ್ನ ಎರಚೋ ಹಾಗಿಲ್ಲ ಅಂತ ಆರ್ಡರ್ ಪಾಸ್ ಮಾಡಲಾಗಿದೆ. ಅಂದಹಾಗೆ ಈ ರೂಲ್ಸ್ ಅನ್ನ ಕಂಪ್ಲೀಟ್ ಆಗಿ ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಅನುಮತಿ ಇಲ್ಲದೆ ಒಬ್ಬರ ಮೇಲೆ ಬಣ್ಣ ಎರಚೋದು ತಪ್ಪೆ. ಆದ್ರೆ ಇದರ ಮುಂದಿನ ಸಾಲು ಎಲ್ಲರನ್ನ ರೊಚ್ಚಿಗೆಳಿಸ್ತಾ ಇರೋದು. ಹೈದರಾಬಾದ್ನ ರಸ್ತೆಗಳಲ್ಲಿ ಹೋಳಿ ಆಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ. ಅದೇ ರಸ್ತೆಗಳ ಮೇಲೆ ಅನ್ಯಧರ್ಮೀಯರಿಗೆ ಹಬ್ಬಗಳನ್ನ ಆಚರಿಸೋದಕ್ಕೆ ಯಾವ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಆದ್ರೆ ಈಗ ಯಾಕೆ ಈ ರಿಸ್ಟ್ರಿಕ್ಷನ್ ಅನ್ನೋದು ಜನರ ಪ್ರಶ್ನೆ. ಆಮೇಲೆ ಇನ್ನೊಂದು ರೂಲ್ಸ್, ಗುಂಪುಗೂಡಿ ಹೋಗೋ ಹಾಗಿಲ್ಲ ಅನ್ನೋದು. ಅದೆಂತ ಪೆದ್ದನಾದ್ರೂ ಕೂಡ ಹೋಳಿ ಹಬ್ಬವನ್ನ ಒಬ್ಬೊಬ್ಬರೇ ಆಚರಿಸೋದಿಲ್ಲ, ಎಲ್ಲರೂ ಗುಂಪುಗೂಡಿ ಆಚರಿಸೋದು ಅನ್ನೋದು ಗೊತ್ತಿರುತ್ತೆ. ಆದರೆ ರೇವಂತ್ ರೆಡ್ಡಿ ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಇಂಥ ನಿಯಮಗಳನ್ನ ಮಾಡಿರೋದು ಅನ್ನೋದು ಕ್ಲೀನ್ ಆಗಿ ಗೊತ್ತಾಗೋ ರೀತಿ ಕಾಣಿಸ್ತಾ ಇದೆ.
ಇನ್ನು ಈ ರೂಲ್ಸ್ ಬ್ರೇಕ್ ಮಾಡಿದ್ರೆ ಡೈರೆಕ್ಟ್ ಜೈಲೇ ಅನ್ನೋದನ್ನ ಕೂಡ ಹೇಳಲಾಗಿದೆ. ಇದೇ ವಿಚಾರ ಎಲ್ಲರನ್ನ ಟ್ರಿಗರ್ ಮಾಡ್ತಾ ಇರೋದು. ರಾತ್ರಿ ಆಯ್ತು ಅಂದ್ರೆ ಸಾಕು, ಪುಂಡರು ಗುಂಪುಗೂಡಿ ಸ್ಕೂಟಿಯಲ್ಲಿ ಶಬ್ದ ಮಾಡಿಕೊಂಡು ಸುತ್ತಿ ವೀಲಿಂಗ್, ಡ್ರಗ್ಸ್, ಗಾಂಜಾ ಹೊಡೆದು ಇತರರ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ. ಅವರನ್ನೆಲ್ಲ ಜೈಲಿಗೆ ಹಾಕೋ ಯಾವ ಆಲೋಚನೆಗಳು ಇಲ್ಲ. ಆದ್ರೆ ಹಬ್ಬ ಆಚರಿಸಿದ್ರೆ ಮಾತ್ರ ಇಷ್ಟೊಂದೆಲ್ಲ ಕಂಡೀಷನ್ಸ್, ರೂಲ್ಸ್ ಬರುತ್ತವೆ. ಹೀಗೆ ಬಿಟ್ರೆ ರಾಜ್ಯದಲ್ಲಿ ಶರಿಯಾ ನಿಯಮ ಜಾರಿ ಆಗೋದ್ರಲ್ಲಿ ಯಾವ ಡೌಟು ಇಲ್ಲ ಅಂತ ಜನರು ಮಾತಾಡ್ತಾ ಇದ್ದಾರೆ. ಇನ್ನು ಇತ್ತ ಆಂಧ್ರದಲ್ಲಿ ವಿಧಾನಸಭಾ ಎಲೆಕ್ಷನ್ನಲ್ಲಿ ಹೀನಾಯ ಸೋಲು ಕಂಡಿರೋ ಜಗನ್ ಮತ್ತೊಮ್ಮೆ ಸುದ್ದಿಯಾಗ್ತಾ ಇದ್ದಾರೆ. ಈ ಬಾರಿ ಸದ್ದು ಮಾಡ್ತಾ ಇರೋದು ಅವರ ಐಷಾರಾಮಿ ಮ್ಯಾನ್ಷನ್ ಹೌಸ್. ಋಷಿಕೊಂಡದ ತಪ್ಪಲಿನಲ್ಲಿ ಸಮುದ್ರಕ್ಕೆ ಮುಖ ಮಾಡಿ ಬರೋಬ್ಬರಿ ಹತ್ತು ಎಕರೆ ಜಾಗದಲ್ಲಿ ತಲೆ ಎತ್ತಿರೋ ಈ ಐಷಾರಾಮಿ ಮನೆ ಇಂದ್ರನ ಅರಮನೆಯನ್ನು ನಾಚಿಸುವಷ್ಟು ವೈಭೋಗದಿಂದ ಕೂಡಿದೆ. ಏನಿಲ್ಲ ಅಂದ್ರೂ ಇದನ್ನ ನಿರ್ಮಿಸೋದಕ್ಕೆ ಬರೋಬ್ಬರಿ ಐನೂರು ಕೋಟಿ ಮಿನಿಮಮ್ ಖರ್ಚಾಗಿರುತ್ತೆ ಅನ್ನೋದನ್ನ ಯಾರ್ ಬೇಕಾದ್ರೂ ಊಹಿಸಬಹುದು. ಎಲೆಕ್ಷನ್ನಲ್ಲಿ ಸೋತು ಬಳಿಕ ಇವಿಎಂ ಮೇಲೆ ದೂರು ಹೊರಿಸೋ ಜಗನ್ ಅಧಿಕಾರ ಇದ್ದಾಗ ಇಷ್ಟು ದೊಡ್ಡ ಬಂಗಲೆ ಕಟ್ಟಿಸೋದಕ್ಕೆ ಹಣವನ್ನ ಎಲ್ಲಿಂದ ತಂದ್ರು ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಕಳೆದ ಅವಧಿಯಿಂದಲೂ ಈ ಬಂಗಲೆ ಮೇಲೆ ವಿಪಕ್ಷಗಳ ಕಣ್ಣಿತ್ತು. ಈಗ ಜಗನ್ ಪಕ್ಷವೇ ವಿಪಕ್ಷ ಆಗಿರೋದ್ರಿಂದ ಮುಖ್ಯಮಂತ್ರಿಯ ಸರ್ಕಾರಿ ಬಂಗಲೆ ಅನ್ನೋ ಹೆಸರು ಹೊತ್ತಿದ್ದ ಈ ಜಗನ್ ಬಂಗಲೆಗೆ ಒಂದು ವ್ಯವಸ್ಥೆ ಆಗೋ ಸಾಧ್ಯತೆ ಇದೆ. ಒಟ್ನಲ್ಲಿ ವಿಪಕ್ಷಗಳು ಏನೇ ಮಾಡಿದ್ರೂ ಎನ್ ಡಿ ಎಯನ್ನ ಅಲ್ಲಾಡಿಸೋದು ನೆನೆಸಿಕೊಂಡಷ್ಟು ಈಸಿ ಇಲ್ಲ ಅನ್ನೋದು ನಿತೀಶ್ ಹೇಳಿಕೆಯಿಂದ ಮತ್ತೊಮ್ಮೆ ಸಾಬೀತಾದಂತಾಗಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.